ಹಂತಕ ಅಥವಾ ರೇಪಿಸ್ಟ್ ಎಂಬ ಕ್ರಿಮಿನಲ್ಗಳು ಒಬ್ಬರಿಗೆ ಮಾತ್ರ ಅಪಾಯಕಾರಿಯಲ್ಲ, ಆತನ ಮನಸ್ಥಿತಿ ಇಡೀ ಮನುಕುಲಕ್ಕೆ ಅಪಾಯಕಾರಿ. ಸಾಮಾನ್ಯ ಮನುಷ್ಯರಿಗಿಂತ ಇವರು ಏಕೆ ಭಿನ್ನ? ಇಂತಹ ಅಪಾಯಕಾರಿ ವ್ಯಕ್ತಿಗಳನ್ನ ಮುಂಚಿತವಾಗಿ ಗುರುತಿಸಬಹುದಾ? ಈ ಕುರಿತ ಸಂಪೂರ್ಣ ವಿವರ ಈ ವಿಡಿಯೋದಲ್ಲಿದೆ ನೋಡಿ. ನಾವು ಎಷ್ಟೆಲ್ಲ ಮುನ್ಸೂಚನೆಗಳನ್ನ ಕಂಡುಕೊಂಡಿದ್ದೇವೆ. ನಾಳೆ ಸಂಜೆ ಬೀಳುವ ಮಳೆ, ಇನ್ನು 3-4 ದಿನಗಳಲ್ಲಿ ಬಂದಪ್ಪಳಿಸುವ ಸೈಕ್ಲೋನ್, ಒಂದ್ಯಾವತ್ತೋ ರಭಸದಿಂದ ಬಂದು ಡಿಕ್ಕಿ ಹೊಡೆಯಲಿರುವ ಕ್ಷುದ್ರಗ್ರಹ, ವರ್ಷದ ಕೊನೆಯ ಎಂಥ ಗಂಟೆ ಎಂಥ ನಿಮಿಷಕ್ಕೆ ಕಾಣಿಸಿಕೊಳ್ಳುವ ಗ್ರಹಣ, ಇದೊಂದೇ ನಿಮಿಷವೆಂದು ತೋರಿಸುತ್ತಾ ಎಲ್ಲೋ ಪಕ್ಕದ ಬೀದಿಯಿಂದ ನಮ್ಮತ್ತ ಬರುತ್ತಿರುವ ಓಲಾ ಕ್ಯಾಬ್, ಇನ್ನೆರಡು ಸೆಕೆಂಡ್ಗಳಲ್ಲಿ ವಾಟ್ಸ್ಆಪ್ಗೆ ಬಂದು ಬೀಳಲಿರುವ ಟೈಪಿಸುತ್ತಿರುವ ಮೆಸೇಜ್, 4 3 2 1, ಟ್ರಾಫಿಕ್ನಲ್ಲಿ ಹಸಿರು ದೀಪ ಕರಗಿ ಕೆಂಪು ದೀಪ ಫಳಕ್ಕೆನ್ನುವ ಹೊತ್ತು, ಅಮ್ಮನ ಎದೆಯೊಳಗಿಂದ ಹೊರಗೆ ಬರುವ ಮಗುವಿನ ಡೆಲಿವರಿ ಡೇಟ್, ಜಾಹೀರಾತು ಮುಗಿದು ಇನ್ನೇನು ಶುರುವಾಗಲಿರುವ ಸೀರಿಯಲ್ಸ್, ಎಲ್ಲವನ್ನು ನಾವು ಮುಂಚಿತವಾಗಿಯೇ ಬಲ್ಲೆವು. ಆದ್ರೆ ಇದೇ ವಿಜ್ಞಾನ, ಇದೇ ತಂತ್ರಜ್ಞಾನವು ನಾಳೆ ನಡೆಯಲಿರುವ ಅತ್ಯಾಚಾರದ ಬಗ್ಗೆ, ಇಂದು ಸಂಜೆ ಆಗಬಹುದಾದ ಹತ್ಯೆಯ ಬಗ್ಗೆಯೂ ಮುನ್ಸೂಚನೆಗಳನ್ನ ನೀಡುವುದಿಲ್ಲ. ನಮ್ಮ ಸುತ್ತಮುತ್ತಲೇ ಇರುವ ವ್ಯಕ್ತಿಗಳಲ್ಲಿರುವ ಕ್ರಿಮಿನಲ್ ಮೈಂಡ್ ಅಥವಾ ಮರು ನಿಮಿಷದಲ್ಲಿ ಯಾರು ಹಂತಕರಾಗಬಹುದು ಎನ್ನುವುದನ್ನ ಯಾವ ಮೆಂಟಲ್ ಡಿಟೆಕ್ಟರ್ಗಳು ಕೂಡ ಪತ್ತೆ ಹಚ್ಚುವುದಿಲ್ಲ. ಇದನ್ನ ವಿಜ್ಞಾನದ ಸೋಲೆನ್ನಬೇಕಾ? ಖಂಡಿತ ಇಲ್ಲ. ಮನೋವಿಜ್ಞಾನ ಈ ಹಂತಕನನ್ನು ಮುಂಚಿತವಾಗಿಯೇ ಗುರುತಿಸಲು ಸಾಕಷ್ಟು ಸಂಶೋಧನೆಗಳನ್ನ ನಡೆಸುತ್ತಲೇ ಬಂದಿದೆ. ಮನುಷ್ಯನ ಮನಸ್ಸಿನಲ್ಲಿ ಇನ್ನೇನು ಏಳುವ ಸುಂಟರಗಾಳಿ, ನಾಳೆ ದಿನ ಹೆಣ್ಣಿನ ಮುಂದೆ ದುಷ್ಯಂತನಾಗುವ ಮೃಗಗಳು, ಇನ್ನೊಬ್ಬರ ಜೀವ ತೆಗೆಯಲು ಬಂದೂಕು ಹಿಡಿಯುವ ಅಪಾಯವುಳ್ಳ ವ್ಯಕ್ತಿಗಳ ಚಹರೆ ನಡವಳಿಕೆಯನ್ನ ಮುಂಚಿತವಾಗಿಯೇ ಗುರುತಿಸುವ ಪ್ರಯತ್ನಗಳನ್ನ ವಿಜ್ಞಾನ ನಡೆಸಿದೆ. ಬಹುತೇಕ ಕೊಲೆಗಡುಕರಲ್ಲಿ ಮಾನೋ ಅಮೈನೋ ಆಸಿಡ್ ಎ ಎಂಬ ಅಂಶವಾಹಿ ಜೀನ್ ಇರುವುದೇ ಇಲ್ಲ ಎನ್ನುವುದು ಸಾಕಷ್ಟು ಸಂಶೋಧನೆಗಳು ಖಚಿತಪಡಿಸಿವೆ. ನಮ್ಮ ಕೋಪ ಮತ್ತು ಆಕ್ರಮಣಕಾರಿ ಮನೋಭಾವವನ್ನು ನಿಯಂತ್ರಿಸುವಲ್ಲಿ ಈ ಜೀನ್ನ ಪಾತ್ರ ಅತಿ ಮುಖ್ಯ. ಇಂಥ ಮಿಸ್ಸಿಂಗ್ ಜೀನ್ನ ವ್ಯಕ್ತಿಗಳೇ ನಟೋರಿಯಸ್ ಕಿಲ್ಲರ್ ಆಗಿ ಹೊರಹೊಮ್ಮುತ್ತಾರೆ ಎನ್ನುತ್ತಾರೆ British neuro scientist Adrian Rice. ಕ್ರಿಮಿನಲ್ಗಳ ಮೆದುಳುಗಳನ್ನ 35 ವರ್ಷಗಳ ಕಾಲ ಅಧ್ಯಯನ ನಡೆಸಿ ಇವರು ಬರೆದ the anatomy of violence ಈ ನಿಟ್ಟಿನಲ್ಲಿ ಹೆಚ್ಚು ಅರಿವನ್ನ ಮೂಡಿಸುವಂತಹ ಕೃತಿ.
ಇನ್ನು ಹಂತಕ ಅತ್ಯಾಚಾರಿಗಳ ಮೆದುಳು ಸಾಮಾನ್ಯ ಜನರಿಗಿಂತ ಭಿನ್ನ ಎಂದು ಸಂಶೋಧನೆಗಳು ಗುರುತಿಸಿವೆ. ಮೆದುಳಿನಲ್ಲಿ ಕಾರ್ಟೆಕ್ಸ್ ಎನ್ನುವ ಭಾಗವೊಂದಿದೆ. ಮನುಷ್ಯನ ಸಿಟ್ಟು, ಆಕ್ರೋಶ, ಹತಾಶೆಗಳನ್ನು ನಿಯಂತ್ರಿಸುವಂತಹ ಜಾಗವಿದು. ಏನನ್ನು ಮಾಡಬೇಕು, ಏನನ್ನು ಮಾಡಬಾರದು, ಇಂಥ ನಮ್ಮ ವಿವೇಚನೆಗಳು ಅಡಗಿರುವುದೇ ಈ ಭಾಗದಲ್ಲಿ. ಹಂತಕನ ಮೆದುಳಿನಲ್ಲಿ ಈ ಭಾಗ ಕುಗ್ಗಿರುವುದನ್ನು ಬಹುತೇಕ ಸಂಶೋಧನೆಗಳಲ್ಲಿ ಸಾಬೀತುಪಡಿಸಿವೆ. ಇನ್ನು ಪ್ಯಾರಾಫೀಲಿಯಾ ಎನ್ನುವುದು ಒಂದು ಮಾನಸಿಕ ಅಸ್ವಸ್ಥತೆ. ಪುರುಷ ತನ್ನ ಲೈಂಗಿಕ ತೃಪ್ತಿಗಾಗಿ ಮಾತ್ರ ಅತ್ಯಾಚಾರ ಎಸಗುವನಾಗಿದ್ದರೆ ಆತನಿಗೆ ಈ ಅಸ್ವಸ್ಥತೆ ಇರುತ್ತದೆ ಎನ್ನುತ್ತಾರೆ ಕ್ರಿಮಿನಲ್ ಸೈಕಾಲಜಿಸ್ಟ್ಗಳು. ಪ್ರೀತಿಯನ್ನು ಮೀರಿದ ಈ ಅಸಹಜ ಲೈಂಗಿಕ ಆಸಕ್ತಿಯೇ ಸಮಾಜಕ್ಕೆ ಅಪಾಯಕಾರಿ. ಅತ್ಯಾಚಾರದ ಹೆಚ್ಚಿನ ಪ್ರಕರಣಗಳಲ್ಲಿ ಪುರುಷ ಈ ಲಕ್ಷಣವನ್ನ ಪ್ರಕಟಿಸುತ್ತಾನೆ. ಪುರುಷರು ತಮ್ಮ ಲೈಂಗಿಕ ಸಂತೋಷಕ್ಕಾಗಿ ಹೆಣ್ಣಿಗೆ ಆಮಿಷ ಒಡ್ಡುವ, ಹಿಂಬಾಲಿಸಿಕೊಂಡು ಹೋಗುವ ಅಥವಾ ಬೆದರಿಕೆ ಹಾಕುವ ಮೂಲಕ ಆಕೆಯನ್ನ ಬಲಿಪಶು ಮಾಡುತ್ತಾರೆ. ಅಮೆರಿಕ ನ್ಯಾಷನಲ್ ಲೈಬ್ರರಿ ಆಫ್ ಮೆಡಿಸಿನ್ನ ಸಂಶೋಧನೆ ಪ್ರಕಾರ 555 ವಿಧದ ಪ್ಯಾರಾಫಿಲಿಯಾ ವ್ಯಕ್ತಿತ್ವಗಳು ಸಮಾಜಕ್ಕೆ ಅಪಾಯಕಾರಿ. ಇಂಥ ವ್ಯಕ್ತಿಗಳು ಅಶ್ಲೀಲ ಲೈಂಗಿಕ ವಿಷಯಗಳನ್ನು ಹೆಚ್ಚು ಹೆಚ್ಚು ವೀಕ್ಷಿಸುವ, ಅದರ ಕಲ್ಪನೆಗಳಲ್ಲಿ ಮುಳುಗೇಳಲು ಬಯಸುತ್ತಿರುತ್ತಾರೆ. ಪ್ಯಾರಾಫಿಲಿಯಾ ಹರಿಹರೆಯದಿಂದಲೇ ಪ್ರಾರಂಭವಾದರೂ ಮೊಬೈಲ್, ಇಂಟರ್ನೆಟ್ ಈ ಯುಗದಲ್ಲಿ ಇದು 5ರಿಂದ 7 ವರ್ಷ ವಯಸ್ಸಿನಿಂದಲೂ ಆರಂಭವಾಗಬಹುದು. ಇಂಥವರು ಮನೆಯೊಳಗಿದ್ದರೂ ಕುಟುಂಬದವರೊಂದಿಗೆ ಬೆರೆಯುವುದಿಲ್ಲ ಎನ್ನುತ್ತಾರೆ ಮನೋವಿಜ್ಞಾನಿಗಳು. ಇನ್ನು ಅಪಾಯಕಾರಿ ಮುಖಗಳು ಹೇಗಿರುತ್ತವೆ ಗೊತ್ತಾ? ಕಣ್ಣೆದುರಿಗಿನ ವ್ಯಕ್ತಿ ಹಲ್ಲೆ ನಡೆಸುವ ಅಥವಾ ಲೈಂಗಿಕ ಅಪರಾಧ ಎಸಗುವ ಸಾಧ್ಯತೆಗಳನ್ನ ಮುಖವಿಜ್ಞಾನ ಕೂಡ ಗುರುತಿಸುತ್ತದೆ. ಬೆಂಗಳೂರಿನಲ್ಲಿರುವ ಖ್ಯಾತ ಫೇಸ್ ರೀಡರ್ ಝೇನ್ ಕಟ್ಸ್ಟನ್ ಅವರ 1000 ಅಪರಾಧಿಗಳ ಮೇಲೆ ಕೈಗೊಂಡ ಸಂಶೋಧನೆಗಳ ಬಳಿಕ ಅವರ ಮುಖದಲ್ಲಿ ಕಂಡ ಸಾಮಾನ್ಯ ಲಕ್ಷಣಗಳನ್ನ ಗುರುತಿಸಿದ್ದಾರೆ. ಈ ಲಕ್ಷಣಗಳನ್ನ ಝೇಲ್ ಅವರು ಕರೆಯುವುದು ಡೆಡ್ ಫ್ಲಾಗ್ಸ್ ಎಂದು. ಅದರಲ್ಲಿ ಮೊದಲನೆಯದು ಅರ್ಧಕ್ಕೆ ಮುಚ್ಚಿದ ಕಣ್ಣುಗಳು. ಇನ್ನು ಎರಡನೆಯದಾಗಿ ಕಣ್ಗೊಂಬೆ ಕೆಳಭಾಗ ಬಿಳಿ. ಇನ್ನು ಮೂರನೆಯದಾಗಿ ಮಾನಸಿಕ ಸಂಪರ್ಕ ಕಡಿತ. ಇನ್ನು ನಾಲ್ಕನೆಯದಾಗಿ ಬಾಯಿಯಲ್ಲಿನ ಬಿಗುತನ. ಇನ್ನು ಐದನೆಯದು ದಟ್ಟ ಗುಗ್ಗುರು ಹುಬ್ಬು. ಇವಿಷ್ಟು ಒಬ್ಬ ಹಂತಕನನ್ನ ಗುರುತಿಸಲು ಇರುವಂತಹ ಲಕ್ಷಣಗಳು. ಈ ವಿಡಿಯೋ ನಿಮಗೆ ಇಷ್ಟವಾದ್ರೆ ಒಂದು ಲೈಕ್ ಕೊಡಿ. ಹಾಗೆ ಇಂತಹ ವಿಶೇಷ ಮಾಹಿತಿಗಳು ನಿಮ್ಮ ತಲುಪಬೇಕಾದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.